Hi, hello, welcome back to my YouTube channel. Last ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಮುಹೂರ್ತ ವಿಡಿಯೋ ಹಾಕಿದ್ದೆ. ಆದರೆ ನಾನು ಇಲ್ಲೊಂದು ವಿಡಿಯೋ ಮಿಸ್ ಮಾಡಿದ್ದೆ ನೋಡಿ. ಇವರು ಕೊಟ್ರಬಸಮ್ಮ ಆಂಟಿ ಅಂತ, ನಮ್ಮ ರಿಲೇಷನು, ನಮ್ಮ ಆಂಟಿನೇ. ಇಷ್ಟು ವಯಸ್ಸಲ್ಲೂ ಅವ್ರು ಹೆಂಗೆ ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ. ನಮಗಂತೂ ಸಖತ್ ಖುಷಿ, ಸಖತ್ ಕಾಲು ಎಳೀತಾರೆ ಅವ್ರು ಬಂದುಬಿಟ್ಟು. ತುಂಬ ಖುಷಿಯಾಗುತ್ತೆ ಅವ್ರು ನೋಡಿದರೆ. ಇಲ್ಲೇ ಹೊಸಪೇಟೆಯಲ್ಲೇ ಇರ್ತಾರೆ ಅವರು. ಇವರು ಅಂದರೆ ಒಂಥರ ಖುಷಿ ಇವ್ರನ್ನ ಮಾತಾಡ್ಸೋಕ್ಕೆ ಅಥವಾ ಅವ್ರ ಜೊತೆ ಡ್ಯಾನ್ಸ್ ಮಾಡಲಿಕ್ಕೆ ಅಂದ್ರೇ ಖುಷಿ. ಶೇಕ್ it Pushpavati song ಹಾಕಿ ಹಾಗಾದರೆ ಬರ್ತೀನಿ ನಾನು ಅಂತಂದ್ರೆ ನೋಡಿ. ಅದಕ್ಕೆ ನಾನು ಈ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕನ್ನಿಸ್ತು. ಸೊ ಹಂಗಾಗಿ ನಿಮಗೆ ಹಾಕಿದೆ. ಆಲ್ರೆಡಿ ಟೈಮ್ ಬಂದು ಇವಾಗ 1 ಗಂಟೆ ಆಗಿದೆ ನೈಟು. ಸೊ ನಿನ್ನೆನೂ ಇದೇ ಟೈಮಲ್ಲೇ ವಿಡಿಯೋ ಎಡಿಟ್ ಮಾಡಿದ್ದೆ, ಇವತ್ತೂ ಇದೇ ಟೈಮಲ್ಲೇ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಬೆಳಿಗ್ಗೆಯಿಂದ ಪುರ್ಸತ್ತೆ ಇಲ್ಲ. ಸೊ ಹಂಗಾಗಿ ನನ್ನ ನೈಟೇ ಟೈಮ್ ಸಿಗ್ತಾಯಿದೆ. ನಿದ್ದೆಗೆಟ್ಟು ಎಡಿಟ್ ಮಾಡಿ ಮತ್ತೆ ವಾಯ್ಸ್ ಎಲ್ಲ ಕೊಟ್ಟು ನನಗೆ ನಿಜ ಹೇಳಬೇಕಂದ್ರೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾಯಿದೆ ನನಗೆ. ಕೋಲ್ಡ್ ಬೇರೆ, ಶೀತನೇ ಕಡಿಮೆ ಆಗ್ತಾಯಿಲ್ಲ. ನೆಕ್ಸ್ಟ್ ಇನ್ನೂ ತುಂಬ ವೀಡಿಯೋಸ್ ಎಲ್ಲ ಹಾಕಬೇಕಲ್ಲ, ಸೊ ಹಂಗಾಗಿ ನಮ್ಮ ಸೀಮಂತದ ವೀಡಿಯೋ ಇದೆ, ವೆಡ್ಡಿಂಗ್ ಕಾರ್ಡ್ ಕೊಡೋಕೆ ಹೋಗಿದ್ವಿ ಅಲ್ಲಿದ್ದು, ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಅದನ್ನು ಇದೆ ನೋಡ್ತೀನಿ. ಆಲ್ಮೋಸ್ಟ್ ನಾನು ಫಸ್ಟು ಸೀಮಂತ ವೀಡಿಯೋ ಹಾಕ್ಬಿಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಬೇರೆ ವೀಡಿಯೋ ಎಲ್ಲ ಹಾಕ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಧಾರೆ ಮುಹೂರ್ತ ಎಲ್ಲ ಮುಗೀತು. ನೋಡಿರ್ಬೋದು ಎಲ್ಲ ಕಡೆಯೂ ಈ ಥರ ಎನ್ಫೀಲ್ಡ್ ಗಾಡಿ ಅಥವಾ ಬೇರೆ ಬೇರೆ ಫೋಟೋಸ್ ಎಲ್ಲ ತೆಗೆಸ್ಬೇಕು ಅಂತ ರೆಡಿ ಇರ್ತಾರೆ. ನಮ್ಮ ಶರಣ್ ನೋಡ್ರಿ ಎಲ್ಲೋದ್ರೂ ಇದೆ ಒಂದು. ಹಾಗೆ ನಮ್ಮದು ಹೊಸ ಬೈಕ್ ಇತ್ತಲ್ವ, ಅವ್ನು ನಿನ್ನೆ ಹೋದಾಗ ಹೇಳಿದ್ದ, ಅದಕ್ಕೆಮ್ಮ ನೀವು ಗಾಡಿ ತರಬೇಕಿತ್ರಿ, ಫೋಟೋ ತೆಗೆಸ್ಕೊಬೋದಿತ್ತು ಅಂತೇಳಿ. ಸೊ ಹಂಗಾಗಿ ನಾನು ನನ್ನ ತಮ್ಮಗೆ ನಮ್ಮ ಮನೆಯವ್ರಿಗೆ ಇಬ್ರಿಗೂ ಹೇಳಿದೆ, ಆದರೆ ಟ್ರೈ ಮಾಡಿ ಗಾಡಿ ತರೋಕ್ಕೆ ಅಂತೇಳಿ. ಯಾಕಂದರೆ ಆ್ಯಕ್ಚುಲಿ ಅದು ಚಾರ್ಜ್ ಗಾಡಿ ಅಲ್ವಾ, ಸೊ 100 ಮೀಟ್ರ್ ಒಳಗೆ ಇರುತ್ತೆ. ಬಟ್ ಪರವಾಗಿಲ್ಲ, ಬಂತು ಅಲ್ಲಿವರೆಗೂ ಚೆನ್ನಾಗೇ ಬಂತು, ಚೆನ್ನಾಗೇ ತಗೊಂಡು ಬಂದರು, ಫೋಟೋಶೂಟೆಲ್ಲ ಚೆನ್ನಾಗೇ ಮಾಡಿಸ್ಕೊಂಡ್ರು. ಎಲ್ಲರೂ ಕೇಳಿದ್ರು ಹೊಸ ಗಾಡಿನ ಹೊಸ ಗಾಡಿನ ಅಂತೇಳಿ. ಹೌದು ಹೊಸ ಗಾಡಿ, ಚಾರ್ಜ್ ಇಡಬೇಕಷ್ಟೇ, ಇದನ್ನು ಚೆನ್ನಾಗಿದೆ, ಬಟ್ ಚಾರ್ಜ್ ಮಾಡ್ಕೊತಾ ಇರಬೇಕು. ಅಲ್ಲಿ ಮನೇಲೇ ಚಾರ್ಜ್ ಇತ್ತಲ್ವ, ಚಾರ್ಜ್ ಹಾಕೋಕ್ಕೆ, ಸೊ ಅಲ್ಲೇ ಚಾರ್ಜ್ ಮಾಡ್ಕೊಂಡು 100% ಮಾಡಿಟ್ಟಿದ್ರು ನನ್ನ ತಮ್ಮ. ನೋಡಿ ಚೆನ್ನಾಗಿದೆ ಅಲ್ವಾ, ನೆನಪಿರುತ್ತೆ ನಮಗೆ ಶರಣ್ ಮದುವೆಲಿ ಹೊಸ ಬೈಕ್ ತಗೊಂಡೋಗಿದ್ವಿ ನಾವು ಅಂತೇಳಿ. ಇದು ಒಂಥರ ಮೆಮೊರಿ ನೋಡಿ ನಮಗೆ ಲೈಫ್ ಲಾಂಗು. ಹಾಗೆ ಇಲ್ಲಿ ಆರ್ಕೆಸ್ಟ್ರನೂ ಕರೆಸಿದ್ರು ಇವರು. ಸ್ವಲ್ಪ ವಾಯ್ಸ್ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಶೀತ ಜಾಸ್ತಿ ಆಗ್ತಾಯಿದೆ, ಕಡಿಮೆನೇ ಆಗ್ತಾಯಿಲ್ಲ ನೋಡಿ. ಆರ್ಕೆಸ್ಟ್ರಾ ಅವ್ರನ್ನ ಕರೆಸಿದ್ರೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಡ್ತಾಯಿದ್ರು ಅವರು. ಅದರಲ್ಲಿ ನಮ್ಮ ಖುಷಿ ನೋಡಿ, ಎಲ್ಲಿ ಹೋದರೂ ಡ್ಯಾನ್ಸ್ ಡ್ಯಾನ್ಸ್, ಅಮ್ಮ ನಾನು ಹೋಗ್ತೀನಮ್ಮ ನಾನು ಹೋಗ್ತೀನಮ್ಮ ಅನ್ನೋದೇ ಅನ್ನೋದೇ ಅವಳಾದರೆ. ಇವರು ಕೂಡ ಸಿಸ್ಟರ್ ಆಗಿರ್ಬೋದು, ಇವ್ರ ಬ್ರದರ್ ಆಗಿರ್ಬೋದು, ಚೆನ್ನಾಗೇ ಸಾಂಗ್ಸ್ ಎಲ್ಲ ಚೆನ್ನಾಗಿ ಹಾಡಿದರು. ನಮಗೂ ಒಂಥರ ಖುಷಿ ಈ ಥರ ಎಲ್ಲ ಇದ್ದರೆ. ಡ್ಯಾನ್ಸು ಮೋಜು ಮಸ್ತಿ ಅಂತೇಳಿ ನೀವು ಯಾರಾದ್ರು ಎಷ್ಟು ಜನ ಬೈಕೊಂಡಿದ್ದೀರೋ ಗೊತ್ತಿಲ್ಲ. ನಿನ್ನೆ ವೀಡಿಯೋ ವೀಡಿಯೋ ಅಲ್ಲಿ ಅಂದರೆ ನೈಟ್ ರಿಸೆಪ್ಷನ್ದು ಎಲ್ಲ ಡ್ಯಾನ್ಸು ಅದು ಇದೆಲ್ಲ ಮಾಡಿದ್ವಿ. ಹೇಗಿದೆ ಅಂತ ಕಮೆಂಟ್ ಹಾಕಿ ನೋಡಿದವರು ಪ್ಲೀಸ್. ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮ ನೋಡಿ, ನಮ್ಮ ದೊಡ್ಡಮ್ಮ, ನಮ್ಮ ತಮ್ಮ, ನಮ್ಮ ಮನೆಯವರೆಲ್ಲ ಹೆಂಗಿದ್ದಾರೆ. ಇವರಂತೂ ಯಾವಾಗಲೂ ಇದೇ ಥರ ಕಾಮಿಡಿಯಾಗೇ ಇರ್ತಾರೆ. ಹಾಗೆ ಇಲ್ಲಿ ನಮ್ಮ ಖುಷಿಯೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ಲಲ್ವ, ಅವ್ರನ್ನ ನೋಡಿ ನಮ್ಮ ದೊಡ್ಡಮ್ಮವ್ರಿಗೆಲ್ಲ ಖುಷಿ, ಭಾಳ ಖುಷಿ ಅವ್ರಿಗೆ. ಆದರೆ ಹಾಗೆ ನಾವು ಎಲ್ಲ ನಮ್ಮ ಫ್ಯಾಮಿಲಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ ನೋಡಿ. ಇನ್ನು ಯಾಕಂದರೆ ನಾವು ಊರಿಗೆ ಬರಬೇಕು ಅಂತ ರೆಡಿ ಆಗ್ತಾಯಿದ್ವಿ. ನೆಕ್ಸ್ಟು ಊರಲ್ಲಿ ಬೇರೆ ಜಾತ್ರೆ, ಸೊ ಹಾಗಾಗಿ ಜಾತ್ರೆ ತೇರಿದೆ, ದೊಡ್ಡ ದೊಡ್ಡ ದೊಡ್ಡದಾಗುತ್ತೆ ಜಾತ್ರೆ, ಊರಿಗೆ ದೊಡ್ಡ ಜಾತ್ರೆ. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತೇಳಿ ಮಾತಾಡಿಕೊಂಡು ನಾವು ಅಲ್ಲಿಗೆ ಎಷ್ಟೊತ್ತು ಅಲ್ಲೇ ಇದ್ವಿ ನೋಡಿ. ಆದರೂ ನಮ್ಮ ಶರಣ್ ಅವರು ಬಿಡಬೇಕಲ್ಲ, ತುಂಬ ಅದು ಇದು ಹಠ ಮಾಡಿ ಬೇಡ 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 ಅಂತ ಅಂತಲೇ ಇದ್ದರು ಅವರಾದರೆ. ಹಾಗೆ ನಮ್ಮ ಅಕ್ಕ ಮತ್ತು ತಂಗಿ ಇವರೆಲ್ಲರೂ ಹೋಗೋಣ ಮತ್ತು ನಾಳೆ ಅವರಿಗೆಲ್ಲ ಸ್ಕೂಲಿದೆ, ಮಕ್ಳಿಗೆ ಸ್ಕೂಲ್ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ನಮ್ಮ ಮಾಮಾರು ಬಂದುಬಿಟ್ಟು ಇನ್ನು ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಕೊನೆ ಮದುವೆ, ಕೊನೆ ಮಗನ ಮದುವೆ ನೋಡಿ ಎಷ್ಟು ಎತ್ತರ ಇದ್ದಾನೆ, ಒಂದು 6 ಫೀಟ್ 7 ಫೀಟ್ ಇದ್ದಾನೆ. ಇನ್ನು ಈ ಥರ ಗೋಡೆತ್ತಿ ನೋಡಬೇಕು. ನನಗೆ ಹೇಳ್ತಾನೆ, ಬರ್ತಾ ಬರ್ತಾ ಕುಳ್ಕಾಗ್ತಾ ಇದ್ದೀರ ಅಲ್ವಾ ಅತ್ತಿಗೆಮ್ಮ ನೀವು ಅಂತೇಳಿ. ನನಗಂತೂ ನಗು ನಗೋದೇ ನಾವಾದರೆ. ಅವನು ಹೈಟ್ ಬೆಳೆದ್ಬಿಟ್ಟು ನಮಗೆ ಕುಳ್ಕಾಗ್ತಾ ಇದ್ದೀವಿ ಅಂದರೆ ಹೇಗೆ ಫ್ರೆಂಡ್ಸ್ ಇದು ಅಲ್ವಾ. ಹಾಗೆ ನಾವು ಒಂದು ಸ್ವಲ್ಪ ಫೋಟೋ ಗೀಟೋ ತಕ್ಕೊಳ್ಳೋಣ ಅಂತ ನೋಡಿದ್ವಿ. ಆದರೆ ಅಲ್ಲೆಲ್ಲ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು, ಫುಲ್ ಸೆಕೆ. ಸ್ಕ್ರೀನ್ ಮೇಲ್ಗಡೆ ಕರ್ಟನ್ ಎಲ್ಲ ಹಾಕಿದಾರಲ್ವ, ಅದರದ್ದು ಫೋಕಸ್ ಎಲ್ಲ ಬರ್ತಾಯಿತ್ತು. ಹಾಗೆ ಇಲ್ಲಿ ಇವರೇ ನೋಡಿ ಕುಕ್ನೂರು ಅನ್ನದಾನೇಶ್ವರ ಮಹೇಶ್ವರ ಸ್ವಾಮೀಜಿಗಳು. ಇವರು ಕುಕ್ನೂರಿಗೆ ತುಂಬ ಅಂದರೆ ಕುಕ್ನೂರಿಗೆ ಅಂತ ಅನ್ನೋದಕ್ಕಿಂತ ಎಲ್ಲ ಊರಿಗೆ ತುಂಬ ಚೆನ್ನಾಗೇ ಗೊತ್ತಿದ್ದಾರೆ. ಕುಕ್ನೂರಲ್ಲಂತೂ ತುಂಬ ದೇವರು ಅಂತ ಪೂಜಿಸ್ತಾರೆ ಇವ್ರನ್ನ. ಆದರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಇವರು ನಮ್ಮ ಬ್ರದರು, ಇವರು ದೀಕ್ಷೆ ತಗೊಂಡಿದ್ದಾರೆ. ನಮ್ಮ ದೊಡ್ಡಪ್ಪನ ಮಗ, ಅಂದರೆ ನಮ್ಮ ಚಿನ್ನು ಏನಿದ್ದಾರಲ್ಲ ಪಕ್ಕಕ್ಕೆ, ಅವ್ರ ಸ್ವಂತ ಅಪ್ಪನ ಅಣ್ಣನ ಮಗ. ಅವ್ರದ್ದು ಬಂದುಬಿಟ್ಟು ಮೊದಲು ಇಲ್ಲಿ ಮುತ್ಗೂರು, ಹೊಳೆ ಮುತ್ಗೂರು ಅಂತ. ಈಗ ಮೊದಲೆಲ್ಲ ಒಂದು ಸ್ವಲ್ಪ ದೇವರು ಅದು ಇದು ಅಂತ ನೋಡ್ಕೊಂಬಿಟ್ಟು ಇನ್ನು ದೀಕ್ಷೆನೇ ತಗೊಂಬಿಟ್ಟಿದ್ದಾರೆ ನೋಡಿ. ಅವ್ರ ಬಗ್ಗೆ ಹೇಳಿದ್ರೆ ತುಂಬ ಇದೆ, ಅಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ನನ್ನ ಬಂಗಾರಿ ನೋಡಿ ಹೀಗೆಲ್ಲ ಮಾಡ್ತಾಯಿದ್ದೀವಿ. ಫೈನಲಿ ಎಲ್ಲ ಮದುವೆ ಮುಗೀತು, ಅವರು ಊಟಕ್ಕೆ ಬಂದರು. ಊಟ ಎಲ್ಲ ಮಾಡ್ಕೊಂಡು ಅವ್ರಿಗೂ ತುಂಬ ಹೊಟ್ಟೆ ಹಸಿತಿರುತ್ತೆ ಫ್ರೆಂಡ್ಸ್. ಮತ್ತು ನಿಜ ನಿಜ ಏನು ಗೊತ್ತಾ, ಊಟನೂ ಚೆನ್ನಾಗಿ ಮಾಡಿಸಿದ್ರು. ಆ್ಯಕ್ಚುಲಿ ಅಲ್ಲೆಲ್ಲ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು, ನಮಗೆ ಕೂರೋಕ್ಕೂ ಚೇರ್ ಇರಲಿಲ್ಲ, ಮಕ್ಕಳಿಗೂ ಊಟ ಮಾಡಿಸ್ಬೇಕಿತ್ತು. ಸೊ ಹಂಗಾಗಿ ನಾನೇನು ಮಾಡಿದೆ, ವೀಡಿಯೋ ಮಾಡಲಿಲ್ಲ ಅಲ್ಲಿ ಯಾವುದು. ಇದು ಆ್ಯಕ್ಚುಲಿ ನಮ್ಮ ಭಾವ ಮಾಡಿತ್ತು, ನಮ್ಮ ಭಾವರು ಮಾಡಿದ್ರು, ಅದೇ ವೀಡಿಯೋ ಹಾಕಿದ್ದೆ ನಾನಿಲ್ಲಿ. ಚೆನ್ನಾಗೇ ಮಾಡಿದ್ದಾರೆ ವೀಡಿಯೋನು. ಪಾಪ ಇವ್ರಿಗೂ ಹೊಟ್ಟೆ ಹಸಿವು ಅದು ಇದು ಅಂತ ತಿಂತಾ ಇದ್ದಾರೆ ನೋಡಿ. ಫೋಟೋಸ್ ಎಲ್ಲಿ ಹೋದರೂ ಫೋಟೋಸ್ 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 ಅನ್ಕೊತಾನೆ ಇರ್ತಾರೆ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಮಧ್ಯಾಹ್ನ ಬೇಗನೆ ಊಟ ಮಾಡಿದ್ವಿ, 1 ಗಂಟೆ ಹಾಗೆ. ಸೊ ಹೊಟ್ಟೆ ಹಸಿವಾಗಿತ್ತು, ಒಂದು ಸ್ವಲ್ಪ ಮಂಡಕ್ಕಿ ಏನಾದರೂ ತಿನ್ನೋಣ ಅಂಥೇಳಿ ನಮ್ಮ ಸಿಸ್ಟರ್ ಅವರು ಮಂಡಕ್ಕಿ ಮೇಲೇ ತಗೊಂಡು ಬಂದುಬಿಟ್ಟಿದ್ರು. ಸೊ ಒಂದು ಸ್ವಲ್ಪ ಮಂಡಕ್ಕಿ ತಿನ್ಕೊಂಡು ಹಾಗೆ ನಾವು ಊರಿಗೆ ಹೋಗಲಿಲ್ಲ ಅವತ್ತು, ಯಾಕಂದರೆ ನಮ್ಮ ಶರಣ್ ತುಂಬಾ ಬೇಜಾರು ಮಾಡ್ಕೊಂಬಿಟ್ಟ. ಅದಕ್ಕೆ ಇದೇ ಲಾಸ್ಟ್ ನೋಡಿರಿ, ನಾವು ಬರೋದೇ ಇಲ್ಲ ಅದು ಇದು ಅಂಥೇಳಿ ತುಂಬ ಹೇಳ್ದ. ಸೊ ಹಂಗಾಗಿ ನಾವು ಊರಿಗೆ ಬರಲಿಲ್ಲ, ಅವನಿಗೋಸ್ಕರ ಉಳ್ಕೊಂಬಿಟ್ವಿ. ನೆಕ್ಸ್ಟ್ ಅವರು ಬೀಗರು ಕೂಡ ಊರಿಗೆ ಹೋಗ್ಬಿಟ್ರು ನೋಡಿ. ಅವರೇನೋ ಬೀರಿಸ್ಕೊಂಡು ಕಳಿಸ್ಬಿಡ್ತಾರಂತೆ, ನಮ್ಮ ಥರ ಎಲ್ಲ ವಾರದ ನೀರು ಆ ಥರ ಎಲ್ಲ ರಿಸೆಪ್ಷನ್ ಏನೂ ಮಾಡೋದಿಲ್ಲ ಅವರು, ಅವತ್ತೇ ಕಳಿಸ್ಬಿಡ್ತಾರೆ. ನೋಡಿದ್ರಲ್ಲ ಇವತ್ತಿನ ವೀಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ಕೊನೆಗೂ ನಮ್ಮ ಶರಣ್ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ನೆಕ್ಸ್ಟ್ ದಿನ ಬೆಳಗ್ಗೆ ನಾವು 6 ಗಂಟೆಗೆ ರಿಟರ್ನ್ ಆಗಿಬಿಟ್ವಿ ಊರಿಗೆ. ಇನ್ನು ಕೆಲವರೆಲ್ಲ ಬಸ್ಸಿಗೆ ಬಂದರು ಅವರು. ನಮ್ಮದು ಬೈಕ್ ಇತ್ತಲ್ವ, ಬೈಕಿಗೆ ಬಂದುಬಿಟ್ವಿ ನಾವು. 8 ಗಂಟೆಗೆಲ್ಲ ಊರಲ್ಲಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೆಲ್ಲ ಇದೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ನೈಟ್ 12:30 1 ಗಂಟೆಲೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು, ನಿಮಗೆ ಏನನ್ಸುತ್ತೆ ಕೇಳಬೇಕನ್ನೋ ಕ್ಯೂರಿಯಾಸಿಟಿಲಿ ನಾನು ಇಷ್ಟೆಲ್ಲ ನಿಮ್ಗೆ ಮಾಡ್ತಾಯಿದ್ದೀನಿ. ನೋಡ್ಬೋದು, ನಮ್ಮ ಕಷ್ಟನ ನೀವು ಅರ್ಥ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋ ಹಾಕ್ತೀನಿ. ನಮ್ಮ ಶರಣ್ ಮದುವೆದಾಗಿರ್ಬೋದು, ನಮ್ಮ ರಾಣಿ ಸೀಮಂತ ಕರೆ ಮಾಡೋದಾಗಿರ್ಬೋದು. ಓಕೆನಾ? Bye friends.